ಬೂತ್ ಮಟ್ಟದಲ್ಲಿ ಪಕ್ಷದ ಸಂಘಟನೆಯನ್ನ ಯಾವ ರೀತಿ ಮಾಡಬೇಕು ಮತ್ತೆ ಬೂತ್ ಮಟ್ಟದಲ್ಲಿ ಯಾವ ರೀತಿ ಇಲ್ಲಿ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಹ ಬೇಸಿಕಲಿ ಕೆಲಸ. ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬೂತು ನನಗ್ ಬೂತು ನನಗ್ ಬೂತು ಅಂತಕ್ಕಂಥ ಹೊಡೆದಾಡೋದು ಬಿಟ್ಟು ಈ ಸಂದರ್ಭದಲ್ಲಿ ನಮ್ಮ ಜವಾಬ್ದಾರಿ, ನಮ್ಮ ಬೂತು ನಮ್ಮ ಹೊಣೆ ಅಂತಕ್ಕಂಥದ್ದನ್ನ ಏನ್ ಮಾಡ್ಬೇಕು ಅಂತಕ್ಕಂಥದ್ದನ್ನ ಲೀಡರಿಂದನೂ ಸಹ ಸೇರಿ ಇವತ್ತು ನೇತೃತ್ವ ವಹಿಸಿರ್ತಕ್ಕಂಥ ಜಿ.ಸಿ. ಚಂದ್ರಶೇಖರ್ ಅವರು ಸಹ ಅವರು ಅವ್ರ ಮನೆ ಬೂತನ್ನ ಅವ್ರು ತೆಗೆದುಕೊಂಡಿದ್ದಾರೆ. ನಾನು ಸಹ ನಂದು ಮತದಾನ ಎಲ್ಲಿ ಬರುತ್ತೆ ಆ ಒಂದು ಓಟಿರ್ತಕ್ಕಂಥ ಬೂತಲ್ಲೂ ಸಹ ನಾನು ಸಹ ಒಂದು ಬೂತನ್ನ ಜವಾಬ್ದಾರಿ ತೆಗೆದುಕೊಂಡು ಚುನಾವಣೆ ಸಂದರ್ಭದಲ್ಲಿ ನೀವು ಯಾರಿಗಾರ ಕೊಡಿ, ಇವತ್ತು ಪಕ್ಷ ವಹಿಸಿರ್ತಕ್ಕಂಥ ಜವಾಬ್ದಾರಿ ಇಲ್ಲಿರ್ತಕ್ಕಂಥ ಎಲ್ಲರೂ ಸಹ ಅವ್ರವ್ರ ಮುಖಂಡರು ಅವ್ರವ್ರ ಬೂತನ್ನ ತೆಗೆದುಕೊಂಡು ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕೆಲಸ ಪಕ್ಷವನ್ನ ಸಂಘಟನೆ ಮಾಡಬೇಕು. ನಮ್ಗೆ ಜವಾಬ್ದಾರಿ ಕೊಟ್ಟಿದೆ, ನಮ್ದೇ ಆದಂತ ಜವಾಬ್ದಾರಿ ಇದೆ, ನಿಮ್ದೇ ಆದಂತ ಜವಾಬ್ದಾರಿ ಇದೆ. ನಿಜವಾಗ್ಲೂ ನೀವು ಸಹ 20 ವರ್ಷ 30 ವರ್ಷ ಪಕ್ಷಕ್ಕೋಸ್ಕರ ಸೇವೆಯನ್ನ ಇಲ್ಲಿ ಮಾಡಿದ್ದೀರಾ, ಇಲ್ಲ ಅಂತ ಯಾರು ಅಲ್ಗಳ ಪ್ರಶ್ನೆನೇ ಇಲ್ಲ. ಆದ್ರೆ ಅವ್ರನ್ನ ಗುರುತಿಸಕ್ಕಂಥ ಕೆಲಸ ನಾವು ಸಹ ಮಾಡ್ಬೇಕಾಗಿದೆ, ಮತ್ತೆ ಪಕ್ಷದ ಸಹ ಮಾಡ್ಬೇಕಾಗಿದೆ, ಅವ್ರಿಗೆ ಜವಾಬ್ದಾರಿ ಕೊಡ್ಬೇಕಾಗಿದೆ. ಕೆಲವ್ರನ್ನ ಈ ಸಂದರ್ಭದಲ್ಲಿ ನಾವು ಇಲ್ಲಿ ಪಕ್ಷ ಸಂಘಟನೆ ಮಾಡೋದು ನಿಮ್ಗೆ ಗೊತ್ತಿದೆ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಮಂತ್ರಿಯ ಜವಾಬ್ದಾರಿ ಮತ್ತೆ ಅವರು ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಎಫರ್ಟ್ ಆಗಿ ಯಾವ ರೀತಿ ನಮ್ಮ ಪಕ್ಷದವ್ರನ್ನೇ ಸೆಳೆದಂತ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ನಾವೇನ್ ಅದಕ್ಕೆ ಕೌಂಟರ್ ಕೊಟ್ಟು ಏನ್ ಕೆಲಸ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಸಹ ನಮ್ದೇನೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ದು ಸಹ ಬದಿಗೊತ್ತು ಆ ಪಕ್ಷವನ್ನ ಸಂಘಟನೆ ಮಾಡೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ BBMP ಚುನಾವಣೆ ಬರ್ತದೆ. BBMP ಚುನಾವಣೆ ಯಾವ ಸಂದರ್ಭದಲ್ಲಿ ಬರ್ಬೋದು. ಅದಕ್ಕೆ ತಯಾರಿಯನ್ನ ನಾವು ಪ್ರತಿ ವಾರ್ಡಲ್ಲೂ ಸಹ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಇಲ್ಲಿ ಭವಿಷ್ಯದಲ್ಲಿ ಪಕ್ಷ ಕಟ್ಟತಕ್ಕಂಥ ನಿಟ್ಟಿನಲ್ಲಿ ನಮ್ಮೆಲ್ಲರ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ.
ನಮ್ದು ಏನಾದ್ರೂ ಒಂದು ಕಾಂಟ್ರಿಬ್ಯೂಷನ್ ಇರ್ಬೇಕಲ್ಲ ಪಾರ್ಟಿಗೆ. ಅದಕ್ಕೀಗ ನಾವೇನ್ ಮಾಡಿದ್ವಿ, ಈಗ ಎಲ್ಲರನ್ನೂ ಅಕೌಂಟಬಿಲಿಟಿ ಮಾಡೋದು ಅಂತ. ಅಂದ್ರೆ ಹೆಂಗೆ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಇಲ್ಲಿ ಯಾರು ಬ್ಲಾಕ್ ಅಧ್ಯಕ್ಷ ಇರ್ತೀರಿ, ಅವರು ಎರಡು ಬ್ಲಾಕ್ ಅಲ್ಲಿ ನಿಮ್ ಕಮಿಟಿಗಳನ್ನ ಮಾಡ್ಕೊಂಡು ನಿಮ್ ಕೈಲಿ ಸಾಧ್ಯವಾದ್ರೆ ಒಂದು 500 ಮನೆ ಒಂದ್ ಬ್ಲಾಕ್ ಅಲ್ಲಿ, ಒಂದು ವಾರ್ಡಲ್ಲಿ ಕಮ್ಮಿ ಅಂತ ಅಂದ್ರೆ ಒಂದು 50 ಮನೆ, ಒಂದು ವಾರ್ಡಲ್ಲಿ 50 ಮನೆ, 500 ಆಗಲ್ಲ, 250 ಮನೆ, 250 250 ಎರಡು ಇದು ಬ್ಲಾಕ್ ಇಂದ 500 ಮನೆಗಳನ್ನ ನೀವು ಮ್ಯಾನೇಜ್ ಮಾಡೋದಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ನೀವು 500 ಮನೆಗಳನ್ನ ಅಥವಾ 250 ಮನೆಗಳನ್ನ ಎರಡು ಇದರಲ್ಲಿ ನೀವು ಮ್ಯಾನೇಜ್ ಮಾಡೋದು, ಖಾಲಿ ಮಾಡಬೇಕು. ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮಿನಿಮಮ್ 5,000 ಜನ ಮೆಂಬರ್ಸ್ ಬೇಕು ನಮ್ಗೆ. ಇಲ್ಲ ಅಂತ ಅಂದ್ರೆ ಶಿವರಾಜ್ ಕೈಲಿ ಆಗಲ್ಲ ಅಂತ ಒಂದು ಕನ್ಕ್ಲೂಷನ್ ಬಂದ್ಬಿಡ್ತೀವಿ ನಾವು, ಗೊತ್ತಾಯ್ತಾ? ಸೊ ಅಂದ್ರೆ 5,000 ಬೇಕು ಅಂತಂದ್ರೆ ಏನ್ ಮಾಡ್ಬೇಕು, ಒಂದೊಂದು ಇದರಲ್ಲಿ ವಾರ್ಡ್ ಅಲ್ಲಿ ಕಮ್ಮಿ ಅಂತ ಅಂದ್ರೆ ಒಂದು ಎರಡು ಕಾನ್ಸ್ಟಿಟ್ಯೂನ್ಸಿ 2,500 2,500 ಅಂತಂದ್ರೆ ಅಲ್ಲಿ ಡಿವೈಡ್ ಮಾಡ್ಕೊಳ್ಳಿ ನೀವು ಎಷ್ಟು ಬೇಕಾಗುತ್ತೆ ಅಂತ. ಸೊ ಆ ತರ ಮಾಡ್ಕೊಂಡ್ರೆ ಇಡೀ ನಾರ್ತ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾವು ಒಂದು 50,000 ಜನ ಮೆಂಬರ್ಸ್ ನ ಸೋಷಿಯಲ್ ಮೀಡಿಯಾಕ್ಕೆ ಅವ್ರು ಯಾವ ಹಂತಕ್ಕೆ ಬೇಕಾದ್ರೂ ಹೋಗಿ ಚುನಾವಣೆ ಮಾಡುವಂತ ಒಂದು ವ್ಯವಸ್ಥೆನ ಕಲ್ಪಿಸುವಂತ ವ್ಯಕ್ತಿಯವರು ಈಗ ಗೆದ್ದಿರಿ ಮಿನಿಸ್ಟರ್ ಆಗಿರುವಂತವ್ರು. ಅದರಿಂದ ಅವ್ರನ್ನ ನೀವು ಇದು ಮಾಡ್ಬೇಕಂತ ಅಂದ್ರೆ ಗ್ರೌಂಡ್ ಲೆವೆಲ್ ಅಲ್ಲಿ ನಮ್ಮ ವರ್ಕರ್ಸ್ ನ ನಾವು ಸ್ಟ್ರಾಂಗ್ ಮಾಡಿದ್ರೆ ಯಾವ ಒಬ್ಬ ಕಾರ್ಯಕರ್ತರು ಕೊಟ್ಟರು ಕೂಡ ಇಲ್ಲಿ ಗೆಲ್ಲಕ್ಕೆ ಸಾಧ್ಯತೆ ಇದೆಯಪ್ಪ ಅನ್ನೋ ಒಂದು ಹಂತಕ್ಕೆ ತಗೊಂಡು ಹೋಗ್ಬೇಕು ನಾವು. ಇವನ್ ಕಾರ್ಪೊರೇಷನ್ ಚುನಾವಣೆನೂ ಕೂಡ ನನ್ನ ಅನಿಸಿಕೆ ಪ್ರಕಾರ ಅವ್ರು ಹಾಕುವಂತ ದುಡ್ಡು, ಅವ್ರು ಇದು ಮಾಡುವಂತ ಇದನ್ನ ನಾವು ಫೇಸ್ ಮಾಡ್ಬೇಕಂದ್ರೆ ಅಷ್ಟು ಸುಲಭದ ಪ್ರಶ್ನೆ ಅಲ್ಲ. ಅದನ್ನ ಎದುರಿಸಿ ನಿಲ್ಬೇಕು ಅಂತ ಅಂದ್ರೆ ನಾವು ಈ ಸಂಘಟನೆಗಳನ್ನ ಸ್ಟ್ರಾಂಗ್ ಮಾಡ್ಬೇಕಾಗಿರೋದು ಬಹಳ ಇಂಪಾರ್ಟೆಂಟ್ ಇದೆ. ನಿಮ್ಗೆ ಇದು ಅಧಿಕಾರ ಅನುಭವಿಸ್ತಾ ಇರೋರು ಅನುಭವಿಸ್ತಾನೆ ಇದ್ದಾರೆ. ನಿಮ್ ಒಳಗಡೆ ಎಷ್ಟು ಕಿಚ್ಚಿದೆ ಅಂತ ಅಂದ್ರೆ ಅದನ್ನ ಮಾತಾಡೋದಕ್ಕೆ ಆಗೋದಿಲ್ಲ. ಅಷ್ಟು ನೋವಿದ್ರು ಕೂಡ ಅದನ್ನ ತಡ್ಕೊಂಡು ನೀವು ಬಂದು ಸಭೆಗಳಲ್ಲಿ ಅಟೆಂಡ್ ಆಗ್ತೀರಾ. ಅದಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಉಳ್ಕೊಂಡಿದ್ರೆ ಅದಕ್ಕೆ ಕಾರಣ ಏನಂತ ಅಂದ್ರೆ ಎಲ್ಲೋ ಒಂದ್ ಕಡೆ ಆ ಪಕ್ಷದ ಮೇಲೆ ಇರೋಂತ ಒಂದು ವ್ಯಾಮೋಹ, ಆ ಪಕ್ಷದ ಮೇಲೆ ಇರುವಂತ ಒಂದು ಅಭಿಮಾನ.
ಈಗಲೇ ಅಲ್ಲಿಯ ಜನರನ್ನ ಗುರುತಿಸಿ ಅವ್ರಿಗೆ ಜವಾಬ್ದಾರಿ ಕೊಟ್ಟು ಇವತ್ತಿಂದ ಅವರು ಸದೃಢರಾದ್ರೆ ಅವತ್ತು ಅವರೇ ಅಲ್ಲಿ ನಿಲ್ತಾರೆ. ನಾಯಕರ ಹಿಂದೆ ಓಡಾಡೋ ಜನವೇ ಜಾಸ್ತಿ, ನನ್ನ ಹಿಂದೆನೂ ಇದೇ ನಡೆದಿರ್ತಕ್ಕಂಥದ್ದು. ಅದಕ್ಕಿಂತ ಹೆಚ್ಚಾಗಿ ಕಾರ್ಯಕರ್ತರ ಜೊತೆಲಿ ನಾಯಕರು ಅನ್ನಿಸ್ಕೊಂಡಾಗ ಪಕ್ಷಕ್ಕೆ ಎಷ್ಟು ಬಲ ಬರುತ್ತೆ, ಹೆಚ್ಚು ಬಲ ಬರುತ್ತೆ ನಮಗೆ ಬೇಕಾಗಿರ್ತಕ್ಕಂಥದ್ದು.
ಬಹಳ ಮುಖ್ಯವಾಗಿ ಏನಂದ್ರೆ, ಚುನಾವಣೆ ನಲ್ಲಿ ಯಾರು ಮತ ಚಲಾಯಿಸ್ತಾರೆ, ಈಗ ಹೊಸದಾಗಿ ಆಗುವಂತವ್ರು ಇರ್ತಾರೆ. ಈಗ 18 ವರ್ಷ ತುಂಬಿ ಹೊಸದಾಗಿ ಆಗುವಂತವ್ರು ಇರ್ತಾರೆ. ನಿಮ್ಮ ಕ್ಷೇತ್ರಗಳಲ್ಲಿ ಇವಾಗ ಶಿವರಾಜ್ ಅವ್ರಿಗೆ BLA 2 ಯಾರು ಮಾಡಿರ್ತಾರೆ, ಈಗ ಶಿವರಾಜ್ ಅವ್ರ ಕ್ಷೇತ್ರದಲ್ಲಿ ಅವರ ಬೂತಲ್ಲಿ ಅವರೇ BLA 2. ಯಾಕೆಂದ್ರೆ ಆ ಬೂತಲ್ಲಿ ಅವ್ರಿಗೆ ಗೊತ್ತಿರ್ತಾರೆ ಯಾರಿದ್ದಾರೆ, ಬಿಟ್ಟು ಹೋದವ್ರು ಯಾರಿದ್ದಾರೆ, ತೀರ್ಕೊಂಡ್ರವ್ರು ಯಾರಿದ್ದಾರೆ, ಅವ್ರ ಹೆಸರಲ್ಲಿ ಯಾರಾದ್ರೂ ಬಂದು ಮತ ಚಲಾಯಿಸ್ತಾರ. ಅದನ್ನೆಲ್ಲ ತಡೆಯೋಕೆ ಈ BLA 2ಗೆ BLOಗಳು ಒಂದು ಇದನ್ನೇ ಕೊಡ್ತಾರೆ, identification card, block level booth level officers. ಈ BLA 2 booth level ಏಜೆಂಟ್ಗೆ ಅವರು ಒಂದು ನಿಮ್ಮ ಗುರುತಿನ ಚೀಟಿ ಕೊಡ್ತಾರೆ. ನೀವು ಬಲ್ಕ್ ಅಂದ್ರೆ ಹೆಚ್ಚು ಮಂದಿನ ತಗೊಂಡೋಗಿ ನೀವು ವೋಟರ್ ರ್ಯಾಂಕ್ ಮಾಡೋದಕ್ಕೆ ಯಾರೊಂದಷ್ಟು ಜನ ಈಗ 18 ವರ್ಷ ಆಗಿ ಈ ಸರ್ತಿ ಚುನಾವಣೆಗೆ ನಾನು ಮತ ಹಾಕ್ಬೋದು ಅಂತ ಬಂದವ್ರನ್ನ ಬರೋರ್ನ ಶಿವರಾಜ್ ಅವರು ಅವರು ಗುರುತಿಸಿ, ಮತ್ತೆ ಯಾರು BLA 2ಗಳು ಇರ್ತಾರೆ ಗುರುತಿಸಿ, 15 ಜನ 20 ಜನ ಕರ್ಕೊಂಡೋಗಿ ನೀವು ಮಾಡಿಸಿದಂತ ಸಂದರ್ಭದಲ್ಲಿ ಖಂಡಿತವಾಗಿ ಅವರು ಕಾಂಗ್ರೆಸ್ಗೆ ವೋಟ್ ಮಾಡ್ತಾರೆ.
ದಯಮಾಡಿ ಸ್ನೇಹಿತರೆ, ನಾವೆಲ್ಲ ಸೇರಿ BLA 2 ಕಾರ್ಯಕ್ರಮನ ಸಕ್ರಿಯವಾಗಿ ಮಾಡಿ ಈ ಒಂದು ಅಸೆಂಬ್ಲಿಯಲ್ಲಿ ಒಳ್ಳೆ ಮಟ್ಟದ ರಿಸಲ್ಟ್ ಅನ್ನ ಜಿ ಚಂದ್ರಶೇಖರ್ ಸಾಹೇಬ್ರು ಕೊಡ್ಬೇಕು. ಅವರು ಕೂಡ ಹೇಳ್ಬೇಕು, ನನ್ನ ಕ್ಷೇತ್ರದಲ್ಲಿ ಇಂಥ ನಾಯಕರುಗಳೆಲ್ಲ ಸೇರಿ ಮಾಡಿದ್ದಾರೆ ಅಂತ. ಪಕ್ಷ ಕಟ್ಟೋ ಕೆಲಸದಲ್ಲಿ ನಾನು ಇಲ್ಲಿ ಶಿವರಾಜಣ್ಣ ಇರ್ಬೋದು, ಕೇಶವಣ್ಣ ಇರ್ಬೋದು, ಕೆಲವು ನಾಯಕರು ಅವ್ರ ಜೊತೆ ಸೇರಿ ಕೆಲಸ ಮಾಡ್ತೇನೆ.
ನನ್ನ ಓಟನ್ನ 18ನೇ ವಯಸ್ಸಿಗೆ ನಾನು ಬೂತ್ ಇನ್ಚಾರ್ಜ್ ತಗೊಂಡು ಓಟನ್ನ ಹಾಕಿದ್ದೀನಿ. ಕಾಂಗ್ರೆಸ್ ಪಕ್ಷದಿಂದ CM Nagaraj ಅವರು ಗಾಯತ್ರಿ ನಗರಕ್ಕೆ ಕೌನ್ಸಿಲರ್ ನಿಂತಾಗ ನಾವು ಅವರು ಚುನಾವಣೆಯನ್ನ ಮಾಡಿ ಓಟನ್ನ ಹಾಕಿರೋ ಹೆಮ್ಮೆ ನಮ್ಗಿದೆ. ಹಾಗಾಗಿ ಅವತ್ತಿಂದ ಇವತ್ತಿನವರೆಗೂ ಸಹ ನಾನು ನನ್ನ ಬೂತಿನಲ್ಲಿ ನಾನೇ ಏಜೆಂಟ್. ನಾನು ಯಾವತ್ತೂ ಸಹ ಬೂತನ್ನ ಸಹ ಬಿಟ್ಕೊಟ್ಟಿಲ್ಲ. ಹಾಗಾಗಿ ಪಕ್ಷ ನನ್ನನ್ನ ಗುರುತಿಸಿ ಬ್ಲಾಕ್ ಅಲ್ಲಿ, ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ, ಜಿಲ್ಲೆಯಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಪದವಿಗಳನ್ನ ಕೊಟ್ಟಿತ್ತು. ಹಾಗೂ ಕರ್ನಾಟಕ ಸರ್ಕಾರ ಇದ್ದಾಗಂತ ಸಮಯದಲ್ಲಿ ನನ್ನ ಚೇರ್ಮನ್ ಅನ್ನು ಸಹ ಸರ್ಕಾರ ಮಾಡಿದೆ.
ಬೂತ್ ನಂಬರ್ 220 ಎಂ ಶಿವರಾಜ್ ಅವರು ತಗೊಂಡಿದ್ದಾರೆ ಬೂತು.
ಬ್ಲಾಕ್ ಅಧ್ಯಕ್ಷರು ಕುಮಾರ್ ಅವರು, ರಾಮಕೃಷ್ಣ ಅವರು, ಸತೀಶ್ ವಾರ್ಡ್ ಅಧ್ಯಕ್ಷರು.